Hello, hi guys, welcome back. ನಾ ಸಂಧ್ಯಾ, ನಿಮಗೆಲ್ಲ ಈ ಟ್ರಾವೆಲ್ ಚಾನಲ್ಗೆ ಸ್ವಾಗತ. ಇದೊಂದು ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಎಸ್, ನಿಮ್ಮೆಲ್ಲರ ಸಪೋರ್ಟಿಂದ ಈ ಚಾನಲ್ಲು 1K hit ಮಾಡಿದೆ. ಎಸ್, ಇದೊಂದು ಸ್ಮಾಲ್ ಮೈಲ್ಸ್ಟೋನ್ ಆಗಿದ್ರೂ ನನಗಂತೂ ಇದೊಂದು ದೊಡ್ಡ ಮೈಲ್ಸ್ಟೋನ್ ಅಂತ ಹೇಳ್ಬೋದು. 0 to 1000 subscriber ಅಂದರೆ ಏನು ಸುಮ್ಮನೆನಾ? ಇಲ್ಲ ತಾನೇ. ಫುಲ್ ಟೈಮ್ ಕೆಲಸ ಮಾಡಿಕೊಂಡು ಅದರಲ್ಲಿ ವೀಡಿಯೋಸ್ ಮಾಡೋ ಕಷ್ಟಗಳು ನನಗೆ ಗೊತ್ತು. ನಿಮ್ಮೆಲ್ಲರ ಸಹಾಯದಿಂದ ಈ ಚಾನಲ್ಲು 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಹೀಗೆ ಸಪೋರ್ಟ್ ಮಾಡ್ತಾರೆ ಈ ಚಾನಲ್ನ. ನಿಮಗೆ ಏನು ಅನ್ಸುತ್ತೆ, ಯಾವ ಥರ ವೀಡಿಯೋಸ್ನ ನೀವು ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಕಾಮೆಂಟ್ಸಲ್ಲಿ ಹೇಳಿ ಕೂಡ. ಸೊ ನನಗೆ ಆವಾಗಲೇ ಗೊತ್ತಾಗೋದು ನಿಮಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಏನಾದ್ರು ಮಿಸ್ ಆಗ್ತಾ ಇದೆಯಾ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಅದರಿಂದ ನನಗೆ ಎನ್ಕರೇಜ್ಮೆಂಟ್ ಸಿಗತ್ತೆ. ಹೀಗೆ ಸಾಕಷ್ಟು ವೀಡಿಯೋಸ್ನ, ಟ್ರಾವೆಲ್ ಡೆಸ್ಟಿನೇಷನ್ನ, ಹೊಸ ಹೊಸ ಇವೆಂಟ್ಸ್, ಫೆಸ್ಟಿವಲ್ ಹಾಗೆ ಪ್ಲೇಸಸ್ನ ತೋರ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. Thank you so much. ನಿಮ್ಮ ಸಪೋರ್ಟ್ ಎಲ್ಲ ಈ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ ಒಂದು ಚಿಕ್ಕ ಖುಷಿನ ನಾನು ಹಂಚ್ಕೊಂಡಿದ್ದು ಈ ಮುದ್ದೂಸ್ಗಳ ಜೊತೆ.